ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನಿರ್ದೇಶನದಂತೆ ಮೇ ಹದಿನೆಂಟರಂದು davanagere ನಗರದಲ್ಲಿ ವಿಪತ್ತು ನಿರ್ವಹಣಾ ಕುರಿತು ಮಾಕ್ ಡ್ರಿಲ್ ಹಮ್ಮಿಕೊಂಡಿದ್ದು, ನಾಲ್ಕು ಗಂಟೆಗೆ siren ಕೂಗಲಿದೆ ಎಂದು ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ತಿಳಿಸಿದರು. ಈ ಹಿನ್ನೆಲೆಯಲ್ಲಿ ಎಸ್ಪಿ ಕಚೇರಿಯಲ್ಲಿ ಎರಡು ಸಮಾಜದ ಮುಖಂಡರು ಹಾಗೂ ಪ್ರಮುಖರೊಂದಿಗೆ ಕೋಮು ಸೌಹಾರ್ದ ಸಭೆ ಮಾಡಿದ್ದೇವೆ ಎಂದ ಅವರು, ಯಾವುದಾದರೂ ಅಹಿತಕರ ಘಟನೆ ನಡೆದರೆ ಯಾವ ರೀತಿ ರಕ್ಷಣೆ ಮಾಡಿಕೊಳ್ಳಬೇಕು, ಯಾವ ರೀತಿ ಮಾರ್ಗೋಪಾಯ ಅನುಸರಿಸಬೇಕೆಂದು ಮಾಕ್ ಡ್ರಿಲ್ನಲ್ಲಿ ಹೇಳಿಕೊಡಲಾಗುವುದು ಎಂದರು. ಎಸ್ಪಿ ಉಮಾ ಪ್ರಶಾಂತ್ ಮಾತನಾಡಿ, ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಮಹಾನಗರ ಪಾಲಿಕೆ ಮುಂಭಾಗ ವಿಪತ್ತು ನಿರ್ವಹಣೆ ಕುರಿತು ಮಾಕ್ ಡ್ರಿಲ್ ಹಮ್ಮಿಕೊಳ್ಳಲಾಗಿದೆ. ಅಷ್ಟೇ ಅಲ್ಲದೆ siren ಕೂಡ ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ಯಾರೂ ಆತಂಕ ಪಡದೆ ಪ್ರತಿಯೊಬ್ಬರು ಮಾಕ್ ಡ್ರಿಲ್ನಲ್ಲಿ ಭಾಗವಹಿಸಿ ವಿಪತ್ತು ನಿರ್ವಹಣೆಯನ್ನು ಪ್ರತಿಯೊಬ್ಬರು ತಿಳಿದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ನಾಳೆ ನಮ್ಮ ಜಿಲ್ಲೆಯಲ್ಲಿ ಮಾಕ್ ಡ್ರಿಲ್ ಮಾಡಿಸ್ ನಡೆಸಬೇಕು ಅಂತೇಳಿ ದಿನಾಂಕವನ್ನು ನಿಗದಿಪಡಿಸಿದೆ. ಈ ನಿಟ್ಟಿನಲ್ಲಿ ನಾವು ಇವತ್ತು ಎರಡೂ ಸಮಾಜದ ಮುಖಂಡರುಗಳನ್ನು ಮತ್ತು ಪ್ರಮುಖ ವ್ಯಕ್ತಿಗಳನ್ನು ಕರೆದು ನಾವು ಕೋಮು ಸೌಹಾರ್ದತಾ ಸಭೆಯನ್ನು ಮಾಡಿಸಿ ಅವರಿಗೂ ಕೂಡ ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ. ಇಡೀ davanagere ಯಲ್ಲಿ ನಾಲ್ಕು ಗಂಟೆಗೆ ಸೈರನ್ನು ಸೌಂಡ್ ಮಾಡುತ್ತೆ. ಯಾರೂ ಕೂಡ ಆತಂಕ ಆಗಬಾರ್ದು. ತಾವು ಕೂಡ ಇದರೊಳಗಡೆ ಆ್ಯಕ್ಟಿವ್ ಆಗಿ ಭಾಗವಹಿಸಿ ಏನಾದರೂ ಅಹಿತಕರ ಘಟನೆಗಳಾದರೆ ನಾವು ಹೇಗೆ ರಕ್ಷಣೆಯನ್ನು ಮಾಡ್ಕೊಳ್ಬೇಕು, ಏನೇನು ನಾವು ಮಾರ್ಗೋಪಾಯಗಳನ್ನು ಅನುಸ್ಪರ್ಸ್ ಅನುಸರಿಸಬೇಕು ಅಂತಕ್ಕಂಥದ್ದನ್ನು ನಾಳೆ ನಾವು ಮಾಕ್ ಡ್ರಿಲ್ಲಲ್ಲಿ ಹೇಳ್ಕೊಡ್ತೇವೆ, ತಿಳಿಸ್ತೇವೆ. ತಾವೆಲ್ಲರೂ ಕೂಡ ಭಾಗಿಯಾಗೋದ್ರ ಮುಖಾನ ಇದಕ್ಕೆ ಸಹಕಾರ ನೀಡಬೇಕು ಅಂತ ಹೇಳಿ ನಾನು ಕೋರ್ತೇನೆ. ಅದಲ್ಲದೆ ಇವಾಗ ಮಳೆ ಜಾಸ್ತಿ ಆಗ್ತಾ ಇದೆ, ಎಲ್ಲ ಕಡೆ ಗುಡುಗು ಸಿಡಿಲುಗಳು ಆಗ್ತಾ ಇದ್ದಾವೆ. ಒಂದೇ ದಿನ ಹನ್ನೊಂದು ಜನ ಜೀವವನ್ನು ಕಳೆದುಕೊಂಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಮೂರು ತಾಲೂಕುಗಳು ಈ ಒಂದು ಸಿಡಿಲು ಮತ್ತು ಗುಡುಗಕ್ಕೆ ಒಳಗಾಗ್ತಕ್ಕಂಥ ಪ್ರದೇಶಗಳಾಗಿದೆ. ಚನ್ನಗಿರಿ, ಜಗಳೂರು, davanagere ಮತ್ತು harihara. ತಾವೆಲ್ಲರೂ ಕೂಡ ಸಾರ್ವಜನಿಕರು ನಿಮ್ಮ ಮೊಬೈಲ್ನಲ್ಲಿ ಸೆಚೆಟ್ ಆ್ಯಪ್ ಅಂತ ಇದೆ, ಸೆಚೆಟ್ ಆ್ಯಪ್ ಅಂತ ಇದೆ. ಹೇಗೆ ವಾಟ್ಸಪ್ ಆ್ಯಪ್, ವಾಟ್ಸಪ್ಪು ಕೂಡ ಅದೊಂದು ಆ್ಯಪ್. ಅದನ್ನು ತಮ್ಮ ಮೊಬೈಲ್ಗಳಲ್ಲಿ ಅಳವಡಿಸ್ಕೊಂಡು ಆನ್ ಕೊಡಬೇಕು. ಆನ್ ನೀವು ಇಟ್ಟಿದ್ದೆ ಅದು ನೋಟಿಫಿಕೇಷನ್ ಆನ್ ಕೊಟ್ಟು ನೀವು ಇಟ್ಟಿದ್ದೆ ಆದರೆ ದೇಶದಲ್ಲಿ ಏನೇ ಅವಘಡಗಳಾದರೂ, ನಿಮ್ಮ ಕ್ಷೇತ್ರದಲ್ಲಿ ಏನೇ ಅವಘಡಗಳಾದರೂ ಅಲ್ಲಿಗೆ ನಿಮಗೆ ಸೂಚನೆಗಳು ಬರ್ತವೆ ಕೂಡಲೇ.
ನಾಳೆ ದಿವಸ ಸಾಯಂಕಾಲ ನಾಲ್ಕು ಗಂಟೆಗೆ ಕಾರ್ಪೊರೇಷನ್ davanagere ಸಿಟಿ ಆಫೀಸ್ ಮುಂಭಾಗ ಸಿವಿಲ್ ಡಿಫೆನ್ಸ್ ಡ್ರಿಲ್ ಅನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ಪ್ರತಿಯೊಬ್ಬ ನಾಗರಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಸೊ ಹಾಗಾಗಿ ಯಾವುದೇ ರೀತಿಯಾದಂತಹ ಎಮರ್ಜೆನ್ಸಿ ಬಂದಾಗ ಯಾವ ರೀತಿ ನಾವು ಆ್ಯಕ್ಟ್ ಮಾಡಬೇಕು, ಯಾವ ರೀತಿ ನಮ್ಮನ್ನು ನಾವು ಸೇವ್ ಮಾಡಿಕೊಳ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ಡ್ರಿಲ್ಸನ್ನು ಮಾಡ್ತಾ ಇದ್ದೇವೆ. ಇದು ಅಲ್ಲದೆ ನಮ್ಮ ಎಲ್ಲ ತಾಲೂಕುಗಳಲ್ಲಿ ಮತ್ತು ಗ್ರಾಮಗಳ ಮಟ್ಟದಲ್ಲೂ ಕೂಡ ಈಗಾಗ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ಒಂದು ಸಿವಿಲ್ ಡಿಫೆನ್ಸ್ ಡ್ರಿಲ್ಲನ್ನು ಕೂಡ ಮಾಡಿದ್ದೇವೆ. ಸೊ ಹಾಗಾಗಿ ಎಲ್ಲರೂ ಕೂಡ ನಾವು ಹೆಚ್ಚು ಇದರಿಂದ ಕಲಿತು ಎಮರ್ಜೆನ್ಸಿಗೋಸ್ಕರ ಪ್ರಿಪೇರ್ ಆಗಿರಬೇಕು, ತಯಾರಿ ಆಗಿರಬೇಕು. ಸೊ ಹಾಗಾಗಿ ನಾಳೆ ನಾಲ್ಕು ಗಂಟೆ ಕಾರ್ಪೊರೇಷನ್ ಗ್ರೌಂಡ್ಸ್ ಹತ್ರ ತಾವೆಲ್ಲರೂ ಬಂದರೆ ಈ ಒಂದು ಏನು ನಮ್ಮ ಸಿವಿಲ್ ಡಿಫೆನ್ಸ್ ಮೂಲಕ ಎಮರ್ಜೆನ್ಸಿ ಸಿಚುವೇಶನ್ಗೆ ಯಾವ ರೀತಿ ತಯಾರಿ ಆಗಬೇಕು ಅನ್ನೋದ್ರ ಬಗ್ಗೆ ತಮಗೆ ಒಂದು ತರಬೇತಿಯನ್ನು ನೀಡಲಾಗ್ತದೆ. ಅದಲ್ಲದೆ ಈಗಾಗಲೇ ನಾವು ಈ ದಿವಸ ಸೌಹಾರ್ದತಾ ಸಭೆಯನ್ನು ನಮ್ಮ davanagere ಯ ಜಿಲ್ಲೆಯಲ್ಲಿ ಕ ಜಿಲ್ಲೆಯಿಂದ ವಿವಿಧ ನಾಗರಿಕರು, ಎಲ್ಲ ಸಮುದಾಯದ ನಾಗರಿಕರು ಬಂದಿದ್ದರು. ಅವರೆಲ್ಲರಿಗೂ ಕೂಡ ಈಗಾಗಲೇ ಯಾವ ರೀತಿ ನಾವು ಕೋಮು ಸೌಹಾರ್ದತೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಯಾವ್ಯಾವ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಂಡಿದ್ದೇವೆ, ತಾವು ಯಾವ ರೀತಿ ಜವಾಬ್ದಾರಿಯುತವಾಗಿ ವರ್ತಿಸಬೇಕು.